A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಗ್ರಾಮ ಲೆಕ್ಕಾಧಿಕಾರಿ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ವಿಜಯಪುರ ನಗರದ ಅಡಿಷನಲ್ ಎಸ್ಪಿಗೆ ರೈತರ ಸಂಘ, ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ ಮಾತೆ ವತಿಯಿಂದ ಮನವಿ ಸಲ್ಲಿಸಿದರು. ಅಥರ್ಗಾ ಗ್ರಾಮ ಲೆಕ್ಕಾಧಿಕಾರಿ ಯುವರಾಜ್ ನಿಂಬರ್ಗಿ ಕಾಗದ ಪತ್ರದ ವಿಷಯಕ್ಕಾಗಿ ರವಿ ರಾಠೋಡ್ಗೆ ಅವಾಚ್ಯ ಶಬ್ದದಿಂದ ನಿಂದಿಸಿದ್ದಾರೆ ಅಂತ ಆರೋಪ ಕೇಳಿ ಬಂದಿದೆ. ಅದಕ್ಕಾಗಿ ಯುವರಾಜ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿ ಮನವಿಯನ್ನ ಮಾಡಿದ್ದಾರೆ.
ಒಂದ್ ಇಂಡಿ ಗ್ರಾಮ ಒಳಗ ಹತ್ತರ್ಗ ಒಂದ್ ಊರ್ ಹತ್ಕೇಸಿ ಒಬ್ಬ ಗ್ರಾಮ ಅಧಿಕಾರಿ ಒಬ್ಬ ರೈತರಿಗೆ ಯಾವ ರೀತಿ ಅನ್ಯಾಯ, ಜಾತಿ ಹಿಡಿದು ಬೇದಾನ, ದುಡ್ಡಿನ ಸಂಬಂಧ ಬೇದಾನ ಅಂದ್ರೆ ಆ ಮಾತು ಹೇಳ, ಆ ಪದ ಹೇಳಾಕ ನಮ್ಗೆ ನಾಚಿಕೆ ಆಗ್ತಾ ಇದೆ. ಇವತ್ತು ಜಾತಿ ಹಿಡಿದು ಬೇಯ್ದ ಕೇಸಿ ಅವ್ರ ಅವ್ವಾಗಾಗ್ಲಿ ಅವ್ರ ಅಪ್ಪಾಗಾಗ್ಲಿ ಈ ರೀತಿ ಬೇಯ್ದ್ರದಿ ಯಾಕೆ ನಾವು ತಾಳ್ಮೆದಿಂದ ನಮ್ಮ ಸಮಾಜದವರು ಈ ತಾಳ್ಮೆದಿಂದ ಕಾಯ್ತಾ ಇದ್ದೇವೆ ಅಂದ್ರೆ ಕಾನೂನು ಮ್ಯಾಲ ನಮ್ಗೆ ತುಂಬಾ ನಂಬಿಕೆ ಐತಿ. ಆ ನಂಬಿಕೆ ಕಳ್ಕೋಬಾರ್ದು, ಕಾನೂನು ಕೈಯಾಗ ತಗೋಬಾರ್ದು ಅಂತ ಕೇಸಿ ನಾವು ತಾಳ್ಮೆದಿಂದ ಕಾಯ್ತಾ ಇದ್ದೀವಿ. ಯಾರು ದಿವಸ ಒಳಗ ಅವ್ರಿಗೆ ಅರೆಸ್ಟ್ ಮಾಡ್ಬೇಸಿ ಅವ್ನಿಗೆ ನೌಕರಿ ಮ್ಯಾಲಿಂದ ತೆಗಿಲಿಕ್ಕಂದ್ರೆ ನಾವು ಎಲ್ಲಾರು ನಮ್ಮ ಸಮಾಜದವರು ಮತ್ತು ನಾವು ರೈತರು, ನಾವು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ರೈತರು ಎಲ್ಲರೂ ಸೇರಿ ನಾವು ದೊಡ್ಡ ಉಗ್ರಾಗಿ ಹೋರಾಟ ಮಾಡ್ತೀವಿ. ನಾವು ನಮ್ಮ ಯಶವಂತರಾಯ ಗೌಡರಿಗೆ ಕಳಕಳಿಯಿಂದ ವಿನಂತಿ ಮಾಡ್ತೀವಿ, ನಿಮ್ಮ ಜಿಲ್ಲೆ ಒಳಗೆ ಅಂತ ಹಲವಾರು ಏನ್ ಅಧಿಕಾರಿ ಇದಾರೆ, ಗ್ರಾಮ ಲೆಕ್ಕಾಧಿಕಾರಿ ಆಗ್ಲಿ, ತಲಾಟಿ ಹಿಡ್ಕೊಂಡು ತಹಸೀಲ್ದಾರ್ ತನಕ ಯಾರು ದೂರ ಉಪಯೋಗದಿಂದ ರೈತರಿಗೆ ಏನ ತಳಮಟ್ಟದಿಂದ ಕೀಳಮಟ್ಟದಿಂದ ನೋಡ್ತಾ ಇದಾರೆ ಸಸ್ಪೆಂಡ್ ಮಾಡ್ಬೇಕು. ಯಾಕಂದ್ರೆ ನೀವು ಆ ಆ ಜಿಲ್ಲಾದ ಎಂ ಎಲ್ ಎ ಇದೀರಿ, ನಮ್ಮ ಸಮಾಜದವ್ರು ನಿಮ್ಗೆ ಓಟ್ ಹಾಕ್ಯಾರ್ರಿ. ನಾವು ನಿಮ್ಗೆ ನಂಬಿಕೆ ನಾವು ಎಲ್ಲಾ ಸಮಾಜದವರು ನಿಮ್ಗೆ ಯಶವಂತರಾಯ ಗೌಡ್ರ ನಾವು ನಿಮ್ಗೆ ಓಟ್ ಹಾಕಿದೈತಿ, ನೀವು ತಕ್ಷಣ ಅವ್ರ ಮೇಲೆ ಕಾರ್ವಾಯಿ ಮಾಡ್ಬೇಕು. ಇಲ್ಲಾಂದ್ರೆ ನಾವು ಎಲ್ಲರೂ ಪ್ರತಿಭಟನೆ, ನಾವು ರೈತರ ಸಂಘಟನೆದಿಂದ ನಮ್ಮ ಸಮಾಜ ವತಿಯಿಂದ ನಾವು ನಿಮ್ ಮನೆ ಮುಂದೆ ಬಂದು ಕುಂದ್ರದು ಮಾಡ್ಬ್ಯಾಡ್ರಿ. ಹದಿನೈದು ದಿವಸ ಆದ್ರೆ ಅವ್ರಿಗೆ ಅರೆಸ್ಟ್ ಆಗಿಲ್ಲ, ಸಸ್ಪೆನ್ಷನ್ ಕೊಡ್ಬ್ಯಾಡ್ರಿ. ಯಾರು ದಿವಸ ಅವಾಗ ಟೈಮಿಂಗ್ ನಿಮ್ಗೆ ಯಾರು ದಿವಸ ಅವಾಗ ಆಗ್ಲಿಕ್ಕಂದ್ರೆ ನಾವೆಲ್ಲರೂ ಸೇರಿ ನಮ್ಮ ಸಮಾಜ ವತಿಯಿಂದ ನಮ್ಮ ಸಮಾಜ ಲೀಡರ್ ಬಂದಾರ, ಡಿ ಸಿ ಸಾಹೇಬ್ರಿಗೆ ಮನವಿ ಕೊಟ್ಟಿದ್ದೈತಿ, ಎಸ್ ಪಿ ಸಾಹೇಬ್ರಿಗೆ ಕೊಟ್ಟಿದ್ದೈತಿ, I G ಸಾಹೇಬ್ರಿಗೆ ಡಿ ಸಿ ಮುಖಾಂತರ ಸಾಹೇಬ್ರ ಮುಖಾಂತರ ನಾವು I G ಅವ್ರಿಗೆ ಕಳ್ಸಿದೀವಿ. ಆಲ್ರೆಡಿ ಇವ್ರ ಮೇಲೆ ಏನ್ ಕರ್ಮ ಆಗ್ತಾವ ಮಾಡ್ಬೇಕು. ಮತ್ತೆ ನಮ್ಮ ದೊಡ್ಡ ದೊಡ್ಡ ಎಂ ಎಲ್ ಎ ಎಂ ಪಿಗಳ ಅವ್ರೇನ್ ನಿದ್ದೆ ಮಾಡ್ತಿದ್ದೆ ಅಂದ್ರೆ ಸ್ವಲ್ಪ ವಿಧಾನಸೌಧ ಒಳಗೆ ಇವ್ರ ಬಗ್ಗೆ ಸ್ವಲ್ಪ ಹೋರಾಟ ಮಾಡ್ರಿ. ಯಾಕಂದ್ರೆ ನಮ್ಮ ಸಮಾಜದವ್ರು ನಿಮ್ ದೊಡ್ಡ ದೊಡ್ಡ ಎಲ್ಲಾರು ನಾವು ನಮ್ ಲೀಡರ್ ಮುಂದೆ ಬೆಳಿಬೇಕಂತ ನಾವು ಎಲ್ಲಾರು ಸಣ್ಣ ಸಮಾಜ ಎಲ್ಲಾರು ಸಣ್ಣ ಲೀಡರ್ಗಳು ನಾವು ನಿಮ್ಗೆ ಆಯ್ಕೆ ಮಾಡಿ ಮುಂದೆ ತಂದಿರ್ತೀವಿ. ನೀವು ಇದು ದೂರ ತನಕ ಡೆಲ್ಲಿ ತನಕ ಯಾಕಾಗ್ಲಿ ಇಡೀ ನಮ್ಮ ಭಾರತ ದೇಶ ಒಳಗೆ ಇದು ದೊಡ್ಡಾಗಿ ಉಗ್ರಾಗಿ ಹೋರಾಟ ಆಗ್ಬೇಕಂತ ನನ್ನ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್.
ಇವತ್ತು ನಾವು ಡಿ ಸಿ ಸಾಹೇಬರಿಗೆ ಮತ್ತು ಎಸ್ ಪಿ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಏನಪ್ಪಾ ಅಂದ್ರೆ, ಕೆಲವು ದಿವಸಗಳ ಹಿಂದೆ ಇಂಡಿ ತಾಲೂಕಿನ ಗ್ರಾಮ ಆದಂತ ಅಥರ್ಗಾ ಗ್ರಾಮದಲ್ಲಿ ಒಂದು ಸಮಾಜವನ್ನು ಅವಾಚ್ಯ ಶಬ್ದಗಳಿಂದ ಅಶ್ಲೀಲ ಪದವನ್ನು ಬಳಸಿ ಗ್ರಾಮ ಲೆಕ್ಕಾಧಿಕಾರಿ ಆದಂತ ಯುವರಾಜ್ ನಿಂಬರ್ಗಿ ಅನ್ನೋರು ಅವರು ಆ ರಾಮತೀರ್ಥ ತಾಂಡದ ರವಿ ಅನ್ನೋರಿಗೆ ತುಂಬಾ ಅವಾಚ್ಯ ಶಬ್ದಗಳಿಂದ ಅಶ್ಲೀಲ ಪದವನ್ನು ಬಳಸಿದ್ದಾರೆ. ಆ ಪದ ನಾವು ಮೀಡಿಯಾ ಮುಖಾಂತರ ಹೇಳಕ್ಕೂ ಕೂಡ ನಮಗೆ ನಾಚಿಕೆ ಆಗ್ತದೆ. ಯಾಕಂದ್ರೆ ಇದು ಬಿಜಾಪುರ ಜಿಲ್ಲಾ, ಬಿಜಾಪುರ ಜಿಲ್ಲಾ ಅನ್ನೋದು ಬಹಳ ನಮ್ಮ ರಾಷ್ಟ್ರದಲ್ಲಿ ಕೂಡ ಹೆಸರು ಆದಂತ ಬಿಜಾಪುರ ಜಿಲ್ಲೆ, ಬಸವೇಶ್ವರರು ಹುಟ್ಟಿದ ಜಿಲ್ಲೆ ಮತ್ತು ಸಿದ್ದೇಶ್ವರ ಶ್ರೀಗಳ ಹುಟ್ಟಿದಂತ ಜಿಲ್ಲೆ ಇದು. ಇಲ್ಲಿ ಎಲ್ಲ ಸಮಾಜದವರು ಸಮಾನತೆಯಿಂದ ಮತ್ತು ಎಲ್ಲ ಅಣ್ಣ ತಮ್ಮದಿಂದ ಇರದಂತ ಜಿಲ್ಲೆ. ಇಂಥ ಜಿಲ್ಲೆಗೆ ಇಂಥ ಅಧಿಕಾರಿಗಳು ಕಳಂಕ ತರ್ತಾರ. ಸೋಷಿಯಲ್ ಮೀಡಿಯಾದಿಂದ ತಿಳ್ಕೊಂಡು ಬಹಳಷ್ಟು ಅವಚ ನೋವಾದಂತ ರೀತಿಯಲ್ಲಿ ಗುಂಡಾ ವರ್ತನೆ. ನಮಗ ಅನ್ಸೋ ಮಟ್ಟಿಗೆ ಅವರು ಒಬ್ಬ ಜನರ ಸೇವಕ. ಅವರಿಗೆ ಬಾಬಾ ಸಾಹೇಬ ಬರೆದಂತ ಸಂವಿಧಾನ ಅಡಿ ಅವರಿಗೆ ಏನು ಶಿಕ್ಷೆ ಆಗಬೇಕೋ ಅವರಿಗೆ ಜಿಲ್ಲೆಯಿಂದ ಅವರ ಘಟನೆಗಳು ಇನ್ನು ಮುಂದೆ ನಡೆದಂತೆ ನಡೆಯಬಾರದು ಅಂತ ನೋಡ್ಕೋಬೇಕಂತ ನಾವು ಆಲ್ರೆಡಿ ಮನವಿ ಕೊಟ್ಟಿದ್ದೀವಿ. ಈಗ ಆಲ್ರೆಡಿ ಹದಿನೈದು ಇಪ್ಪತ್ತು ದಿವಸ ಆಗಿದೆ, ಎಲ್ಲರಿಗೂ ಗೊತ್ತದ. ಆದ್ರೆ ಅವರಿಗೆ ನಾಳೆ ಬೆಳಗ್ಗೆವರೆಗೂ ಅರೆಸ್ಟ್ ಮಾಡಿ ಅವ್ರು ನಮಗ ಅನ್ಸೋ ಮಟ್ಟಿಗೆ ಅವನು ರೀತಿ ಕರ್ಮ ತಗೊಂಡಿಲ್ಲ. ಇದನ್ನ ನೀವು ಅವರು ಅರೆಸ್ಟ್ ಮಾಡ್ಲಿಲ್ಲ ಅಂದ್ರೆ ನಾವು ನಾಳೆ ಆದಂತ ಇಲ್ಲಿ ನಾಳೆ ಇಲ್ಲ ನಾಡ್ದು ಇಡೀ ಬಿಜಾಪುರ ಜಿಲ್ಲೆ ನಮ್ಮ ಸಮಾಜದಿಂದ ನಾವು ಅವರಿಗೆ ಹೋರಾಟ ಮಾಡಿ ನಾವು ಈ ಮುಖಾಂತರ ಎಲ್ಲರಿಗೆ ಕೇಳ್ಕೊತೀವಿ. ಜೈ ಹಿಂದ್. ಅಪ್ಪು ರಾಠೋಡ್.
ಕಳೆದ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಇಲ್ಲಿ ಇಂಡಿ ತಾಲೂಕು ವಿಜಯಪುರ ಜಿಲ್ಲೆಯ ಹತ್ತರ್ಗ ಗ್ರಾಮದಾಗ ಒಬ್ಬ ತಲಾಟಿ ಅನ್ನೋರು ಒಬ್ಬ ರೈತರಿಗೆ, ಬಂಜಾರ ಸಮಾಜದವರಿಗೆ ಹೊಲ ಹಳ್ಯಾಗ ಹಳ್ಯಾಗ ಬಂದವರು ಅವ್ರಿಗೆ ಏನೇನ್ರಿ ಅವಾಚ್ಯ ಶಬ್ದಗಳಿಂದ ಬಂದ ಬಂಜಾರ ಸಮಾಜದವರಿಗೆ ಹೊಲಸ್ ಬೈಗಳ ಅವಾಚ್ಯ ಶಬ್ದಗಳಿಂದ ಬೈದ ಅಪಮಾನ ಆಗೈತಿ. ಅದ ಕಾರಣ ಅವನ ಮೇಲೆ ಆಕ್ಷನ್ ತಗೊಳಾರ್ದಕ್ಕ ಡಿ ಸಿ ಅವ್ರಿಗೆ ಒಂದು ಮನವಿ ಕೊಟ್ಟಿವಿ, ಎಸ್ ಪಿ ಸರ್ ಒಂದು ಮನವಿ ಕೊಟ್ಟಿವಿ. ಆದಷ್ಟು ಬೇಗ ಅವನಿಗೆ ಅರೆಸ್ಟ್ ಮಾಡಿ ಅವನಿಗೆ ಕಾನೂನು ಶಿಕ್ಷೆ ಆಗ್ಬೇಕಂತೇಳಿ ಎಲ್ಲರೂ ಕೂಡ ಮನವಿ ಮಾಡ್ತೀವಿ. ಅನಿಲ್ ನಾಯಕ್.
ಬಿಜಾಪುರ ಜಿಲ್ಲೆಯಲ್ಲಿ ಹತ್ತರ ಹತ್ತರ್ಗ ಗ್ರಾಮದಲ್ಲಿ ಏನ್ ಲೆಕ್ಕಾಧಿಕಾರಿಗಳು ಏನ್ ಇವ್ರು ಅದಾರ, ಯಾರ ತಲಾಟೆ ಅಂತೇಳಿ, ಆ ಅವ್ರ ಹೆಸರು ಯುವರಾಜ ನಿಮ್ಮರ್ಗಿ ಅಂತೇಳಿ ಒಬ್ಬ ವ್ಯಕ್ತಿ ಅದಾನ. ಅವ ಏನ ಅವ ಯಾವ ಸ್ಥಾನ ಯಾವ್ದಪ್ಪ ಅಂದ್ರೆ ಒಂದು ಗೌರವ ಸ್ಥಾನ. ಆ ಸ್ಥಾನಕ್ಕೆ ನಾವು ಗೌರವ ಕೊಡ್ತೀವಿ. ಆ ಸ್ಥಾನ ಇಟ್ಟ ಏನ ನಾವು ರೈತರ ಹೊಲ ಏನ ಅಳಿಲ ಅಳಿಲಕ್ ಹೋಗ್ತಾರ, ಆ ರೈತರಿಗೆ ಯಾವ ತರ ಅವ್ರು ಯಾವ ಶಬ್ದ ಬೈತಾರಂದ್ರ ಅದು ನಾವು ಕಿವಿಯಲ್ಲಿ ಕೇಳಕ್ಕೂ ನಮಗ ಆಗಂಗಿಲ್ಲ. ಆ ತರ ಅವ್ರು ಬೈದಾರ. ಆ ರೈತರಿಗೆ ಬಂಜಾರ ಸಮಾಜ ಅಂದ್ರ ಅವ್ರು ಏನ್ ತಿಳ್ಕೊಂಡ್ರೆ ಗೊತ್ತಿಲ್ಲ. ಬಂಜಾರ ಸಮಾಜಕ್ಕೆ ಅವ್ರು ಕೀಳ್ತನ ಯಾವ ತರ ಮಾತಾಡತ್ತಾರಪ್ಪ ಅಂದ್ರ ಅವ್ರು ಮಾತಾಡಿ ಲೆಕ್ಕ ನೋಡ್ಬೇಕಂದ್ರ ಆ ಬಂಜಾರ ಸಮಾಜದವ್ರು ಎಲ್ಲೋ ಏನೇನೋ ಆಗಿ ಹೋಗ್ತಿತ್ತು. ಆದ್ರೆ ನಮ್ಮ ಸಮಾಜ ಇದು ನಮ್ಮ ಏನ್ ಸಮಾಜ ನಮ್ಮ ಬಂಜಾರ ಸಮಾಜ ಏನದಾರಲ್ಲ ಅವ್ರು ತಡ್ಕೊಂಡ ತಡ್ಕೊಂಡು ಏನ್ ನಮ್ಮ ಕಾನೂನು ಪರವಾಗಿ ನಾವು ಕಾನೂನಾಗಿ ನಾವು ಹೋರಾಟ ಮಾಡಿ ನಾವು ಅವ್ರಿಗೇನ್ ಅರೆಸ್ಟ್ ಮಾಡಿ ಅವ್ರಿಗೆ ನಾವು ಸಸ್ಪೆಂಡ್ ಮಾಡ್ಬೇಕ, ಅವ್ರಿಗೆ ಜೈಲ್ ಶಿಕ್ಷೆ ಆಗ್ಬೇಕಂತ ನಾವು ಒಂದು ಆ ತೀರ್ಮಾನ ತಗೊಂಡ್ ನಮ್ಮೆಲ್ಲ ನಮ್ಮ ಬಡ್ರ ರೈತರ ಎಲ್ಲಾರು ಕೂಡಿ ಆ ತೀರ್ಮಾನ ತಗೊಂಡ್ ಇವತ್ತು ಡಿ ಸಿ ಸಾಹೇಬ್ರಿಗೂ ಮನವಿ ಕೊಟ್ಟಿವಿ.
ಎಸ್ ಪಿ ಸಾಹೇಬ್ರಿಗೂ ಮನವಿ ಕೊಟ್ಟಿವಿ. ಈ ಹದಿನೈದು ದಿವಸ ಆಯ್ತು ಇದು ನಡುವೆ. ಹದಿನೈದು ದಿವಸದ ಇನ್ನತನ ಯಾವ ಅವರು ಕ್ರಮ ತಗೊಂಡಿಲ್ಲ. ಇನ್ನತನ ಆದ್ರೂ ಅವರು ತಂದ ಇದು ಅರೆಸ್ಟ್ ಮಾಡಿಲ್ಲ. ಅದಕ್ಕೆ ನಮ್ಮ ಏನು ಇವತ್ತು ಬರೋದು, ಎಸ್ ಪಿ ಸಾಹೇಬ್ರಿಗೆ ಮನವಿ ಕೊಡೋದು ಉದ್ದೇಶ ಏನಪ್ಪಾ ಅಂದ್ರೆ, ಇನ್ನತನ ಅವ್ರಿಗೆ ಅರೆಸ್ಟ್ ಮಾಡ್ತಾ ಇಲ್ಲ, ಎದಕ್ ಮಾಡ್ತಾ ಇಲ್ಲ? ನಮಗ ಆ ನಮ್ಮ ಬಂಜಾರ ಸಮಾಜಕ್ಕೆ ನೀವು ಅನ್ಯಾಯ ಮಾಡಾಕತ್ತೀರಿ, ಅವ್ರಿಗೆ ನೀವು ಆ, ಇದು ಸಪೋರ್ಟ್ ಮಾಡ್ಬೇಕಂತೇಳಿ ನಮ್ದೊಂದು ಮನವಿ ಕೊಡಕ್ ಬಂದಿವಿ. ನಾಳೆಗೆ ಪ್ರಕಾಶ್ ಚವ್ಹಾಣ. ನಾಳೆಗೆ ನಾವು ಇದೇ ರೀತಿ ಇವ್ರು ಮಾಡ್ಲಿಲ್ಲ ಅಂದ್ರೆ ದೊಡ್ಡ ಪ್ರಮಾಣದಾಗ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾವು ನಿಮ್ ಮುಖಾಂತರ ನಾವು ಅವ್ರಿಗೆ ಆ, ಸೂಚನೆ ತಿ- ತಿಳಿಸ್ತೀವಿ. ನಾಳೆಗೆ ಒಟ್ಟು ಹತ್ತುವರೆಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಹೋರಾಟ ಮಾಡ್ತೀವಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.